ಹಾಯ್, ದಾವಣಗೆರೆಗೆ ಬಂದಮೇಲೆ ಬೆಣ್ಣೆ ದೋಸೆ ತಿಂದೇನೆ ಇರೋಕ್ಕಾಗುತ್ತಾ? ಇವತ್ತು ಬೆಣ್ಣೆ ದೋಸೆ ತಿನ್ನೋಣ ಅಂತ ಬಂದಿದ್ದೀವಿ. ಬೆಣ್ಣೆ ದೋಸೆ is not just a food, it's an emotion for me, maybe for all Davanagerians, because we grow up eating ಬೆಣ್ಣೆ ದೋಸೆ. ನನಗೆ ಈ ಬೆಣ್ಣೆ ದೋಸೆ ಹೋಟೆಲು, ಈ ಬೆಣ್ಣೆ ದೋಸೆ ಸ್ಮೆಲ್ಲು, ಇದನ್ನೆಲ್ಲ ನೋಡ್ತಾ ಇದ್ದರೆ ನನ್ನ ಬಾಲ್ಯ ನೆನಪಾಗುತ್ತೆ, ನನ್ನ ತಂದೆ ನೆನಪಾಗ್ತಾರೆ, ನನ್ನ ಕಾಲೇಜ್ ಡೇಸ್ ನೆನಪಾಗುತ್ತೆ. ನಾವು ಬಂಕ್ ಮಾಡಿಬಿಟ್ಟು ಬೆಣ್ಣೆ ದೋಸೆ ತಿನ್ನೋಕೆ ಹೋಗ್ತಾ ಇದ್ವಿ. ಆವಾಗ 10 ರುಪೀಸ್ ಒಂದು ಬೆಣ್ಣೆ ದೋಸೆ ಇತ್ತು, ಇವಾಗ 50 ರುಪೀಸ್ ಆಗಿದೆ. ಗರಿ ಗರಿ ಬೆಣ್ಣೆ ದೋಸೆನ ಖಾರ ಚಟ್ನಿ ಒಟ್ಟಿಗೆ ತಿಂತಾ ಇದ್ದರೆ, ಅದರೊಟ್ಟಿಗೆ ಆಲೂಗಡ್ಡೆ ಪಲ್ಯನ ಹಚ್ಕೊಂಡ್ರೆ ಆಹಾ ಸ್ವರ್ಗ. This is my most favourite food on earth. ಚಿಕ್ಕ ವಯಸ್ಸಲ್ಲಿ ಬೆಣ್ಣೆ ದೋಸೆ ತಿಂದು ಬಂದು ಸಾಯಂಕಾಲವರೆಗೂ ನಾವು ಕೈ ಸ್ಮೆಲ್ ನೋಡ್ಕೋತಾ ಇದ್ವಿ, ಆ ಬೆಣ್ಣೆ ಘಮ ಘಮ ಸ್ಮೆಲ್ ಬರೋದು. ಇವಾಗ ಫುಲ್ ಹ್ಯಾಂಡ್ ವಾಶ್ ಹಾಕ್ಕೊಂಡು ಕೈಯೆಲ್ಲ ತೊಳ್ಕೊಂಡ್ಬಿಟ್ಟಿರ್ತೀವಿ, ಏನು ಸ್ಮೆಲ್ ಬರೋದೇ ಇಲ್ಲ. ಈ ಅಥೆಂಟಿಕ್ ಹೋಟೆಲ್ಗಳೆಲ್ಲ ದಾವಣಗೆರೆಯಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ಹೋಗುವಾಗ ಹೇಗಿರ್ತಾ ಇತ್ತು, ಇವಾಗೂ ಕೂಡ ಅದೇ ಥರ ಇದೆ. ಇದು ನನ್ನ ಬೆಣ್ಣೆ ದೋಸೆ story. Stay tuned for more vlogs. Bye.